ಚೆನ್ನಾಗೈತೆ ಸರ್.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಅದು
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು? ನಿಮ್ಗೆ ಏನ್ ಇಷ್ಟ ಆಯ್ತು?
ಎಡಗೈ ಇದು ಅಪಘಾತ ಇದೆ ಅಂತ ಅದ್ರ ಸ್ಟೋರಿ ಗೊತ್ತಾಯ್ತು ಆ ಥರ.
ಚೆನ್ನಾಗಿದೆ.
ಚೆನ್ನಾಗಿದೆ.
Diganth ಸರ್ ಆಕ್ಟಿಂಗ್ ಎಲ್ಲ ಹೇಗಿದೆ?
Acting super.
ಏನ್ ಇಷ್ಟ ಆಯ್ತು?
ಇಲ್ಲ, ಸ್ಟೋರಿ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು.
ಕಾಮಿಡಿ ಎಲ್ಲ ಹೇಗಿದೆ?
ತುಂಬಾ ಚೆನ್ನಾಗಿದೆ.
diganth ಅವರು ಆಕ್ಟಿಂಗ್ ಮತ್ತೆ ಕಮ್ ಬ್ಯಾಕ್ ಆಗಿದ್ದಾರೆ. ಅವ್ರ ಆಕ್ಟಿಂಗ್ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ತುಂಬಾ ಚೆನ್ನಾಗಿದೆ ಸರ್. ಹಾ, thank you.
Music ಚೆನ್ನಾಗಿದೆ.
diganth ಅವ್ರ ಆಕ್ಟಿಂಗ್ ಎಲ್ಲ ಹೇಗಿದೆ?
ಹಾ, ಹೀರೋ ಆಕ್ಟಿಂಗ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ.
ಮ್ಯಾಮ್, ನಿಮ್ಗೆ?
There are a lot of twists in the movie, which was unexpected. In the interval, I thought it was a ghost, <laughs> but later I came to see many twists. It was nice movie, worth watching.
Thank you.
ತುಂಬಾ ಅದ್ಭುತವಾಗಿದೆ ಸರ್. ಕನ್ನಡದಲ್ಲಿ ಈ ತರ ಚಿತ್ರಗಳು ಬಂದಿಲ್ಲ, ಹೆಂಗೋ ಬಂದಿದೆ. ಒಂದು ನ್ಯೂ ಕಂಟೆಂಟ್. ಎಲ್ಲರೂ ಸಿನಿಮಾ ಬಂದು ಥಿಯೇಟರ್ ನೋಡಿ.
ಬ್ರೋ, ಚೆನ್ನಾಗಿತ್ತು ಬ್ರೋ.
ಏನ್ ಇಷ್ಟ ಆಯ್ತು?
ಬ್ರೋ.
ಮೂವಿ ಮಸ್ತ್ ಆಗಿದೆ. It's watchable. ಹೊಸ ಲೈನ್ ಆಫ್ ಸ್ಟೋರಿ ತಂದಿದ್ದಾರೆ. Then songs ಆಗ್ಲಿ, ಇವನ್ ಸ್ಕ್ರೀನ್ ಪ್ಲೇ ಆಗ್ಲಿ, ಸೂಪರ್ ಆಗಿ ಬಂದಿದೆ. ಸೊ ಮಸ್ಟ್ ವಾಚ್ ಎಲ್ಲರಿಗೂ, ಎಲ್ಲರೂ ನೋಡ್ಲೇಬೇಕು.
ನೋಡಿ, ಮೂವಿ ತುಂಬಾ ಚೆನ್ನಾಗಿದೆ ಸರ್ ಮೂವಿ.
ಸರಿ.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಎಲ್ಲ ಚೆನ್ನಾಗಿತ್ತು, ಎಲ್ಲ ಸೀನ್ಸ್ ಚೆನ್ನಾಗಿತ್ತು. ಹೀರೋಯಿನ್ ಹೀರೋ ಇಬ್ರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಕಾಮಿಡಿ ಎಲ್ಲ ಹೇಗಿದೆ?
ಎಲ್ಲ ಕಾಮಿಡಿ ಚೆನ್ನಾಗಿತ್ತು.
ಪರವಾಗಿಲ್ಲ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಅದು ಓ, ಹಿಂಗೆಲ್ಲ ಬಂದ್ಬಿಟ್ಟಿದ್ಯಾ? ಇಲ್ಲ, ನಂಗೆ diganth ಅವ್ರದ್ದು ಕಾಮಿಡಿ ಟೈಮಿಂಗ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅಂಡ್ ನಾನು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಪಂಚರಂಗಿ ನೋಡಿ ಸಿಕ್ಕಾಪಟ್ಟೆ ಇಷ್ಟಪಟ್ಟನು. ಸೊ ಪಂಚರಂಗಿ ಥೀಮ್ಸು ಅವೆಲ್ಲ ಇಷ್ಟ ಆಯ್ತು. ಮೇಕಿಂಗ್ ಬಗ್ಗೆ ಹೇಳೋದಾದ್ರೆ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ, ಫ್ರೆಶ್ ಆಗಿದೆ ಅಂತ ಅನ್ಸುತ್ತೆ. ಬಟ್ ಸ್ವಲ್ಪ ಪ್ರಿಡಿಕ್ಟಬಲ್ ಅಂತ ಅನ್ಸುತ್ತೆ ನೋಡ್ತಾ ನೋಡ್ತಾ ಹಂಗೇನೆ. ಅಂಡ್ ತುಂಬಾ ಕತ್ಲೆ ಶೂಟ್ ಮಾಡ್ಬಿಟ್ಟಿದ್ದಾರೆ, ಇಡೀ ಮೂವಿ ತುಂಬಾ ಕತ್ಲೆ ಶೂಟ್ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ, ಬಟ್ ನಿರೂಪ್ ಭಂಡಾರಿ ಟ್ವಿಸ್ಟ್ ತುಂಬಾ ಚೆನ್ನಾಗಿತ್ತು ಎಂಡಲ್ಲಿ. ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಚೆನ್ನಾಗಿದೆ.
diganth ಅವ್ರಿಗೆ ಕಮ್ ಬ್ಯಾಕ್ ಆಗುತ್ತಾ ಈ ಸಿನಿಮಾ?
ಈ ತರದ್ ಇನ್ನೊಂದು 10 ಬಂದ್ರೆ ಕಮ್ ಬ್ಯಾಕ್ ಆಗುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿಂದ ಶುರು ಆಗುತ್ತೆ. ಒಂದು ಮೂವಿಲಿ ಕಮ್ ಬ್ಯಾಕ್ ಬಂದ್ರೆ ಒಂದು ಮೂವಿಲೇ ಎಳ್ದೋಗ್ಬಿಡುತ್ತೆ. ಸೊ ಇವಾಗಿಂದ ಅಗೇನ್ ಬ್ಯಾಕ್ ಸ್ಟ್ರೀಮ್ ಮತ್ತೆ ಮೇನ್ ಸ್ಟ್ರೀಮ್ ಬಂದ್ರೆ ಇಲ್ಲಿಂದ ಈ ತರದ ಇನ್ನ ಕಾಮಿಡಿ ಟೈಮಿಂಗ್ಸು ಅಥವಾ ಅವರು ಮಾಡೋ ಮೂವಿ ಟೈಟಲ್ಸ್ ಎಲ್ಲ ವಿಚಿತ್ರವಾಗಿರುತ್ತೆ ಒಂದೊಂದ್ಸಲ. ಸೊ ಆ ತರ ಇನ್ನ ಒಂದ್ ಐದಾರು ಮೂವಿ ಬಂದ್ರೆ, ಯಾವ ತರ ನಮ್ಗೆ ಪಂಚರಂಗಿ, ಗಾಳಿಪಟ, ಮನಸಾರೆ ಆ ತರ ಬಂತು, ಆ ತರ ಇನ್ನೊಂದ್ ಮೂರ್ನಾಲ್ಕು ಮೂವಿ ಬಂದ್ರೆ ರೆಲೆವೆಂಟ್ ಆಗಿರ್ತಾರೆ ಅಂತ ಅನ್ಸುತ್ತೆ. I want to see more of Diganth ಅಂತ ಇಷ್ಟಪಡ್ತೀನಿ. Thank you.